ಒಂದು ನದಿಯ ಗುಣ, ಅದರ ಸ್ಥಿತಿ, ಅದರ ಹರಿವು, ಅದರ ಆಪೋಷಣ ಇವೆಲ್ಲ ಇದೆಯಲ್ಲ, ಅನ್ಪ್ರೆಡಿಕ್ಟಬಲ್ ಅಂತ ಕರೀತಾರೆ ಇದನ್ನು. ಯಾರು ಊಹೆ ಮಾಡೋಕ್ಕಾಗಲ್ಲ, ಯಾರು ಗೆಸ್ ಮಾಡೋಕ್ಕಾಗಲ್ಲ ಅದ್ರ ಬಗ್ಗೆ ಅಂತ. ಅಸ್ಥಿಪಂಜರ ಇವತ್ತು ಸಿಕ್ಕಿಲ್ವಲ್ಲ, ಈ ಪ್ರಾಕೃತಿಕವಾಗಿ ಇರಬಹುದಾದ ಕಾರಣಗಳು ಇದೇ ಆಗಿದೆ ಅಂತ ಇಲ್ಲಿ ಯಾರು ಹೇಳ್ತಾ ಇಲ್ಲ. ಅಸ್ಥಿಪಂಜರ ಸಿಕ್ಕಿಲ್ಲಪ್ಪ. ನೇತ್ರಾವತಿ ನದಿ ಅಂತ ಬಂದಾಗ ನದಿಯ ತೀರಾ ಹತ್ತಿರದಲ್ಲೇ ಇದೀಗ ಇಲ್ಲಿ ಶವಶೋಧವೋ ಅಸ್ಥಿಪಂಜರ ಶೋಧವೋ ಕೊಲೆ ಆಗಲ್ಪಟ್ಟಂತಹ ಆರೋಪ ಹೊತ್ತುಕೊಂಡಿರಬಹುದಾದ ಒಂದಷ್ಟು ಡೆಡ್ ಬಾಡಿಗಳೋ ಅದರ ಶೋಧ ಕಾರ್ಯ ನಡೀತಾ ಇದೆಯಲ್ಲ, ಈ ಡೆಡ್ ಬಾಡಿಗಳು ಯಾಕೆ ಸಿಗ್ತಿಲ್ಲ ಅಂತ ಬಂದಾಗ ಪ್ರವಾಹವು ಕೂಡ ಒಂದು ಕಾರಣ ಆಗಿರಬಹುದಾ? ಈ ಮನುಷ್ಯನಿಗೆ ಇಲ್ಲಿ ಏನಾಗ್ತಾ ಇದೆ, ಯಾವ ವ್ಯಕ್ತಿ ಅಲ್ಲಿ ಹೂತಿದ್ದೆ ಇಲ್ಲಿ ಹೂತಿದೆ ಅಂತ ಹೇಳ್ತಾ ಇದ್ದಾನಲ್ಲ, ಆ ಸ್ಥಳ ಗುರುತಿಸುವಿಕೆಯಲ್ಲಿ ಈ ವ್ಯಕ್ತಿ ಎಡವುತ್ತಾ ಇದ್ದಾನ? ಹದಿನೈದು ಸ್ಥಳ ಗುರುತು ಮಾಡಿರೋದು ಒಂದು ಭಾಗ, ಐದಕ್ಕೆ ಐದು ಸ್ಥಳಗಳಲ್ಲೂ ಏನೂ ಸಿಕ್ಕಿಲ್ಲ ಸೋಫಾರ್. ಯಾವುದೋ ಒಂದು ಪ್ಯಾನ್ ಕಾರ್ಡು, ಒಂದು ಡೆಬಿಟ್ ಕಾರ್ಡ್ ಸಿಕ್ಕಿದೆ, ಲಕ್ಷ್ಮಿ ಅನ್ನೋ ಹೆಸರೊಂದಿದೆ ಅದರಲ್ಲಿ, ಇದೊಂದು ಭಾಗ ಅಷ್ಟೇ. ಒಂದೊಂದು ಯಾವುದೋ ಹರಿದ ರವಿಕೆ ಸಿಕ್ಕಿದೆ ಅಂತ. ಇದರ ಆಚೆಗೆ ಅಂತ ಬಂದಾಗ ಡೆಡ್ ಬಾಡಿ ಎಲ್ಲಿ? ಇದಕ್ಕೇನಾದರೂ ಪ್ರವಾಹ ಕಾರಣ ಆಗಿದೆಯಾ? ಪ್ರವಾಹ ಅಂದರೆ ನಿಮಗೇನಾಗ್ಬಿಡುತ್ತೆ, ನದಿಯ ಪ್ರವಾಹ. ಇವತ್ತಿಗೆಲ್ಲ ನಾವು ಇವರು ಅಗಿತಾ ಇರೋದು ಐದು ಅಡಿ, ಆರು ಅಡಿ, ಕೆಲವು ಕಡೆ ಹತ್ತು ಅಡಿ ಅಗದಿದ್ದಾರೆ. ಇರಲಿ, ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಈ ಪ್ರವಾಹ ಎಷ್ಟಡಿವರೆಗೂ ಬಂದಿತ್ತು ಅಂತ ನೋಡಿದ್ರೆ ನೋಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬೆಳ್ತಂಗಡಿ ತಾಲೂಕಿಗೆ ದೊಡ್ಡ ಪ್ರವಾಹ ಬಂದಿತ್ತು ಅವತ್ತಿಗೆ. ಯಾರೂ ಮರ್ತಿಲ್ಲ ಇದನ್ನು, ತೀರಾ ಇತ್ತೀಚಿನ ಒಂದು ಬೆಳವಣಿಗೆ, ಒಂದು ಆರು ವರ್ಷದ ಕೆಳಗಡೆ ಅಂತ ಅಂದ್ಕೊಳ್ಳೋಣ ನಾವು. ಅತಿ ದೊಡ್ಡ ಪ್ರವಾಹ ಬೆಳ್ತಂಗಡಿ ತಾಲೂಕಲ್ಲಾಗಿತ್ತು. ಮೃತ್ಯುಂಜಯ ಹಾಗೂ ನೇತ್ರಾವತಿ ನದಿ ಸೇರಿ ಪ್ರವಾಹ ಉಂಟಾಗಿತ್ತಿಲ್ಲಿ. ಬೆಳ್ತಂಗಡಿಯ ದಿಡುಪೆ ಚಾರ್ಮಾಡಿಯಲ್ಲಿ ಭಾರೀ ಪ್ರವಾಹ ಆಗಿತ್ತಾಗ. ಪ್ರವಾಹ ಅಂದ್ರೆ ಅಂತಿಂಥ ಪ್ರವಾಹ ಅಲ್ಲ ಅದು. ಚಾರ್ಮಾಡಿ ಗ್ರಾಮದಲ್ಲಿ ಏನಾಗಿತ್ತು ಅಂದರೆ ಮೂರ್ನಾಲ್ಕು ಮನೆಗಳೇ ಕೊಚ್ಕೊಂಡು ಹೋಗ್ಬಿಟ್ಟಿದ್ವು. ಅಂದರೆ ಮನೆಗೆ ಮನೆಗಳಂತವೇ ಕೊಚ್ಕೊಂಡು ಹೋಗ್ತವೆ ಅಂತ ಹೇಳಿದ್ರೆ ಆ ಪ್ರವಾಹದ ಅಂದಾಜು ನಮಗೆ ಸಿಗಬೇಕು. ಇದೇ ವೇಳೆ ನೇತ್ರಾವತಿ ಸ್ನಾನಘಟ್ಟ ಇತ್ತಲ್ಲ ಅವತ್ತಿಗೆ, ಏನಾಗಿತ್ತು ಅಂದರೆ ಪೂರ್ತಿ ಮುಳುಗಡೆ ಆಗಿತ್ತು. ಇವತ್ತಿಗೆ ನೇತ್ರಾವತಿ ಸ್ನಾನಘಟ್ಟದಲ್ಲಿ ನಿಮಗೆ ಮೆಟ್ಟಿಲುಗಳು ಕಾಣಿಸ್ತಾ ಇದೆ, ಜನರು ಅಲ್ಲಿ ಓಡಾಡ್ತಾ ಇದ್ದಾರೆ, ಮೆಟ್ಟಿಲುಗಳಿಂದ ಇಳಿದು ಅಲ್ಲಿ ಜನ ಸ್ನಾನ ಮಾಡ್ತಾ ಇದ್ದಾರೆ. ಆ ಮೆಟ್ಟಿಲುಗಳ ಮೇಲ್ಗಡೆನೆ ಹಾದು ಹಾದು ಬಂದು ಈ ಕಡೆ ಅರಣ್ಯ ಭಾಗಕ್ಕೆ ಬಂದು ಅಲ್ಲಿ ಸಂಶೋಧನೆ ಸಂಶೋಧನೆ ಎಲ್ಲವೂ ನಡೀತಾ ಇದೆ. ಆದರೆ ಟೂ ತೌಸಂಡ್ ನೈನ್ಟೀನ್ ಪ್ರವಾಹ ಇತ್ತಲ್ಲ, ಅವತ್ತಿಗೆ ಮೆಟ್ಟಿಲುಗಳೆಲ್ಲ ಸ್ನಾನಘಟ್ಟವೇ ಕಾಣಿಸ್ತಾ ಇರಲಿಲ್ಲ ಅಂತ. ಯಾವ ಸ್ನಾನಘಟ್ಟವೋ, ಯಾವ್ದು ನದಿನೋ, ಎಲ್ಲಿ ಪ್ರವಾಹನೋ, ಯಾವುದು ರಸ್ತೆನೋ, ಯಾವುದು ಕಾಡೋ, ಎಲ್ಲಿ ಗಿಡಮರಗಳೋ, ಆ ಪರಿಸ್ಥಿತಿ ಅವತ್ತಿಗಿತ್ತು. ಸಂಪೂರ್ಣ ಮುಳುಗಡೆ ಆಗಿತ್ತು. ನೇತ್ರಾವತಿ ಸ್ನಾನಘಟ್ಟ ಮುಳುಗಡೆಯಾಗಿ ರಸ್ತೆಗೆ ನೀವು ಅವತ್ತು ಇಳಿದು ಹೋಗಬೇಕಲ್ಲ ಸ್ನಾನ ಮಾಡಬೇಕಾದ್ರೆ ಸ್ನಾನಘಟ್ಟಕ್ಕೆ, ರೋಡ್ಗೆ ನದಿ ನೀರು ರೋಡ್ಗೆ ಬಂದಿತ್ತು ಅಂದಾಗ ನೀವು ಇಮ್ಯಾಜಿನ್ ಮಾಡ್ಕೊಂಬಿಡಿ, ರೋಡ್ ಬಿಟ್ಟರೆ ಇನ್ನೇನೂ ಇಲ್ಲ ಅಂತ. ಆ ಮಟ್ಟಕ್ಕೆ ನೀರು ಹರಿದಿದ್ದಾಗ ಎಷ್ಟಡಿ ಎತ್ತರಕ್ಕಿತ್ತಪ್ಪ ನೀರು ನೋಡಿ, ಸ್ನಾನಘಟ್ಟದ ಬಳಿಯಲ್ಲಿ ಎಂಟು ಅಡಿಗಳಷ್ಟು ಎತ್ತರಕ್ಕೆ ನೀರು ಹರಿತಾ ಇತ್ತಲ್ಲಿ. ಆ ಒಂದು ಎಂಟು ಅಡಿಗೆ ಸುಮ್ಮನೆ ಬಂದು ನದಿಲಿ ನೀರು ನಿಂತ್ಕೊಂಬಿಡಲ್ಲ, ಹರಿಯೋದಲ್ವ ಅದು. ಎಂಟು ಅಡಿಗಿಂತ ಎತ್ತರದ ನೀರು ಹೋಗಬೇಕಾದ್ರೆ ಏನು ಬೇಕಾದರೂ ಕೊಚ್ಕೊಂಡು ಹೋಗಬಹುದು ಅಂತ. ಏನು ಕೊಚ್ಕೊಂಡು ಬೇರೆ ಕಡೆಯಿಂದ ನಾನು ಕೊಚ್ಕೊಂಡು ಬೇಕಾದರೆ ಬರಬಹುದು. ಯಾರ್ದೋ ಮನೆ ಬಿದ್ದಾಗ ಅವ್ರು ಯಾರ್ದೋ ಬ್ಯಾಗ್ಗಳು, ಅವ್ರದ್ದೊಂದು ಸಾಮಾನು, ಅವ್ರೊಂದು ವಸ್ತುಗಳು, ಟಿ ವಿನೋ ಅಥವಾ ಇನ್ನೇನೋ ಮನೇಲಿರ್ತಕ್ಕಂಥ ಪ್ಲಾಸ್ಟಿಕ್ ವಸ್ತುಗಳು, ಇನ್ಯಾವುದೋ ವಸ್ತುನೂ ತೇಲ್ಕೊಂಡು ಬರಬಹುದು, ಬಟ್ಟೆ ಕೂಡ ಬರಬಹುದು.
ಅಥವಾ ಇದ್ದಂಥ ಮಣ್ಣು ಎರಡಡಿನೋ ಮೂರಡಿನೋ, ಈಗ ಈ ಹೆಣ ಹೂತು ಹಾಕಿರೋನು ಯಾರು ಕೂಡ ಆರಡಿ ಹತ್ತಡಿಲಿ ಹೂತು ಹಾಕಿರ್ಲಿಕ್ಕಿಲ್ಲ. ಈ ಥರದ ವಿಚಾರಗಳಲ್ಲಿ ನಿಜವಾಗ್ಲೂ ಆ ವ್ಯಕ್ತಿ ಹೇಳ್ತಿರೋದೇ ನಿಜವಾದರೆ ಮಾತ್ರ ಇದು ಅಪ್ಲಿಕಬಲ್. ಇದು ಎಂಟಡಿ ನೀರು ನಿಂತಿದ್ದಾಗ, ನೀರು ಹರ್ಕೊಂಡು ಹೋಗ್ತಿದ್ದಾಗ, ಮತ್ತು ಪ್ರವಾಹ ಅಂತ ಬಂದಾಗ ಅದರ ತೀವ್ರತೆ ಯಾವಾಗಲೂ ಜಾಸ್ತಿ ಇರುತ್ತೆ, ಕೊಚ್ಕೊಂಡು ಹೋಗಿರಬಹುದು. ಪ್ರವಾಹದಿಂದ ಅವತ್ತು ಏನಾಗಿತ್ತು ಅಂದರೆ ಸ್ನಾನಘಟ್ಟಕ್ಕೆ ಹಾನಿಯಾಗಿತ್ತು. ಇದನ್ನು ಯಾರೂ ಮರಿಕೂಡ್ದು. ಅವತ್ತು ಪ್ರವಾಹ ಬಂದಾಗ ಸ್ನಾನಘಟ್ಟಕ್ಕೆ ಹಾನಿಯಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರ ನಂತರ ನೇತ್ರಾವತಿ ಸ್ನಾನಘಟ್ಟದ ಬಳಿಯಲ್ಲಿ ನವೀಕರಣ ಕೆಲಸ ಕೂಡ ನಡೆದಿದೆ. ನವೀಕರಣ ಕೆಲಸ ಕೂಡ ಆ ಭಾಗದಲ್ಲಿ ಆಗಿದೆ ಅಂತ.